Hanumantha ನ ಎಂಟ್ರಿಗೆ ಸೂಪರ್ ಆಗಿ ಶ್ರುತಿ ಮೇಡಮ್ ಕೂಡ ಇಂಪ್ರೆಸ್ ಆಗೋಗಿದ್ದಾರೆ, ಆಶ್ಚರ್ಯ ಪಟ್ಟಿದ್ದಾರೆ. ಯಾಕೆಂದ್ರೆ ಹನುಮಂತು ಬರ್ತಾರೆ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂತ ಒಂದು ದೊಡ್ಡ ರಿಯಾಲಿಟಿ ಶೋನಲ್ಲಿ ವಿನ್ನರ್ ಆದಂಥವ್ರು ಮತ್ತೆ ಅಷ್ಟು ದುಡ್ಡು ಕೂಡ ಸಿಕ್ಕಿದೆ. ಅವರು ಬೇರೆ ಕಡೆ ಆ ಪ್ರಾಜೆಕ್ಟ್ಗಳು ಕೂಡ ಸಿಗ್ತಾ ಇರ್ತಾರೆ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಬಟ್ ಅವರು ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಅದು ಧನರಾಜ್ ಅವರ ಒಟ್ಟಿಗೆ ಬಂದಿರುವಂಥದ್ದು ಬಹಳಷ್ಟು ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಶ್ರುತಿ ಮೇಡಮ್ಗೂ ಕೂಡ ಖುಷಿಯಾಗುತ್ತೆ. Hanumantha ನ ಗ್ರ್ಯಾಂಡ್ ಎಂಟ್ರಿ ಕೂಡ ಸೂಪರ್ ಆಗಿರುತ್ತೆ. Hanumantha ನ ಆಟ ಚೆನ್ನಾಗಿತ್ತು. Big boss ಮನೆಯಲ್ಲಿ ಆಟವನ್ನ ಮೆಚ್ಕೊಂಡಿದ್ರು ಶ್ರುತಿ ಮೇಡಮ್ ಅವರು ಕೂಡ. ಅವರು ವಿಶಸ್ಸನ್ನ ತಿಳಿಸಿದ್ದಾರೆ, welcome ಮಾಡ್ಕೊಂಡಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ಗೆ ಬಂದಿರೋದಕ್ಕೆ ತುಂಬಾನೇ ಖುಷಿ ಪಟ್ಟು ಆದರದ ಸ್ವಾಗತವನ್ನು ಕೂಡ ಕೋರಿದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ಗೆಲ್ತಾರ? ಯಾರು ಗೆಲ್ತಾರೆ ಕಾದು ನೋಡ್ಬೇಕಿದೆ. ಬಹಳಷ್ಟು ಚೆನ್ನಾಗಿರುತ್ತೆ, ಮನೋರಂಜನೆ ಟ್ವಿಸ್ಟ್ಗಳು ಎಲ್ಲವೂ ಕೂಡ ಇರುತ್ತೆ. ಸೊ ಹಾಗಾಗಿ ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರೋದಂತೂ ಗ್ಯಾರಂಟಿ. ಸೊ ಬಹಳಷ್ಟು ಎಪಿಸೋಡ್ಸ್ಗಳು ಮುಂದೆ ಬರುತ್ತೆ. ಮತ್ತೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ಇತ್ತು ಗ್ರ್ಯಾಂಡ್ ಓಪನಿಂಗ್ ದಿವಸ. ನೆಕ್ಸ್ಟ್ ಟಾಸ್ಕ್ಗಳು ಕೊಡ್ತಾರೆ. ಯಾವ ರೀತಿ ಟಾಸ್ಕ್ನಲ್ಲಿ ಆಟ ಆಡ್ತಾರೆ ಹನುಮಂತು ತಪ್ಪದೆ ನೋಡಬೇಕಾಗುತ್ತೆ. ಹನುಮಂತು ಗೆದ್ರೆ ಮತ್ತೆ ಖುಷಿ ಪಡೋದು ಗ್ಯಾರಂಟಿ. ಈಗ Big boss ನಲ್ಲಿ ಗೆದ್ದಿದ್ದಾರೆ, ನೋಡೋಣ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿ ಯಾವ ರೀತಿ ಆಟ ಆಡ್ತಾರೆ, ಟಾಸ್ಕ್ನಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂತ.